ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೇ ಒಂದು ಕಷ್ಟಗಳು ಬಂದಿರೋ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಲ್ಲರಿಗೂ ಕೂಡ ಹೊಸತನಗಳು, ಹೊಸ ದಿನಗಳು ಹೊಸತನಗಳನ್ನ ತರಲಿ ಅಂತ ಹೇಳಿ ಕೇಳ್ಕೊತೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಇಲ್ಲಿ ಭೂದೇವಿ ಸಮೇತನಾಗಿರುವಂತಹ ಭೂವರನಾಥ ಸ್ವಾಮಿ ದೇವಸ್ಥಾನ ಅಂತ ಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳ್ಬೋದು. ಇದು ಬಂದು ಮಂಡ್ಯ ಡಿಸ್ಟಿಕ್ ಕೆ ಆರ್ ಪೇಟೆ ತಾಲೂಕ್ ಕಲ್ಲಹಳ್ಳಿ ಅಂತ ಗ್ರಾಮದಲ್ಲಿ ಇರುವಂತಹದ್ದು. ನಾವಿರುವಂಥ ಪ್ಲೇಸ್ ಬಂದು ಮೈಸೂರು ಆಗಿರೋದ್ರಿಂದ ಮೈಸೂರಿಗೆ ಫಾರ್ಟಿ ಫೈವ್ ಕಿಲೋಮೀಟರ್ ಆಗುತ್ತೆ ಇದು. ಹಾಗೆ ಬ್ಯಾಂಗ್ಳೂರಿಗೆ ನೂರ ಎಂಬತ್ತು ಕಿಲೋಮೀಟರ್ ಆಗುತ್ತೆ, ಒನ್ ಏಯ್ಟಿ ಕಿಲೋಮೀಟರು. ಹಾಗೆ ಹಾಸನ್ಗೆ ಬಂದು ಎಂಬತ್ತು ಕಿಲೋಮೀಟರ್, ಏಯ್ಟಿ ಕಿಲೋಮೀಟರ್ ಆಗುತ್ತೆ. ಈ ದೇವಸ್ಥಾನಕ್ಕೆ ಬಂದು ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇದೆ. ಭೂದೇವಿಯು ಸ್ವಾಮಿಯ ಎಡ ತೊಡೆಯ ಮೇಲೆ ಆಸನವಾಗಿರುವುದು ಇಲ್ಲಿನ ವಿಶೇಷತೆಯಾಗಿರುತ್ತೆ. ಮಹಾವಿಷ್ಣುವಿನ ಮೂರನೇ ಅವತಾರವಾದ ವರಹ ಸ್ವಾಮಿಯು ಹಿರಣ್ಯಾಕ್ಷನಿಂದ ಭೂದೇವಿಯನ್ನು ಸಂರಕ್ಷಿಸಿ ಅಭಯವನ್ನು ನೀಡಿ, ಮೊದಲು ಗೌತಮ ಮಹರ್ಷಿಗಳು ಶುದ್ಧ ಸಾಲಿಗ್ರಾಮದ ಏಕಶಿಲೆಯಲ್ಲಿ ಕಡೆದ ಶಿಲೆಯನ್ನು ಮೂರ್ತಿಯನ್ನಾಗಿ ಸ್ಥಾಪಿಸಲಾಗಿತ್ತು. ಕಾಲಾನಂತರ ಇದು ಭೂಮಿಯ ಅಡಿಯಲ್ಲಿ ಸಿಲುಕಿರುತ್ತದೆ. ಹದಿಮೂರನೇ ಶತಮಾನದಲ್ಲಿದ್ದ ಹೊಯ್ಸಳ ಅರಸನಾದ ವೀರಬಲ್ಲಾಳರಾಯರು ಬೇಟೆಗೆಂದು ಬಂದಾಗ ಕಾಡಿನಲ್ಲಿ ತಪ್ಪಿಸಿಕೊಳ್ಳುತ್ತಾರೆ. ಆ ಸಂದರ್ಭದಲ್ಲಿ ಒಂದು ವಿಶೇಷ ದೃಶ್ಯ ನೋಡುತ್ತಾರೆ. ಏನೆಂದರೆ ನಾಯಿ ಮೊಲವನ್ನು ಅಟ್ಟಿಸಿಕೊಂಡು ಹೋಗುತ್ತದೆ. ಅದು ಓಡಿ ಓಡಿ ನಂತರ ಬಂದು ನಿರ್ದಿಷ್ಟ ಜಾಗದಲ್ಲಿ ನಿಲ್ಲುತ್ತದೆ. ನಂತರ ಅಲ್ಲಿಂದ ಮೊಲ ನಾಯಿಯನ್ನು ಅಟ್ಟಿಸಿಕೊಂಡು ಹೋಗುತ್ತದೆ. ಈ ಸನ್ನಿವೇಶ ಕಂಡ ಅರಸ ಆಶ್ಚರ್ಯಗೊಂಡು ಆ ಸ್ಥಳದಲ್ಲಿ ಏನೋ ವಿಶೇಷವಿದೆ ಎಂದು ಭಾವಿಸಿ ಶೋಧಿಸಿದಾಗ ಅಲ್ಲಿ ಭೂವರಾಹ ಸ್ವಾಮಿಯ ವಿಗ್ರಹ ಗೋಚರಿಸುತ್ತದೆ. ನಂತರ ವೀರಬಲ್ಲಾಳನು ಸ್ವಾಮಿಯನ್ನು ಪುನರ್ ಪ್ರತಿಷ್ಠಾಪಿಸಿ ದೇವಸ್ಥಾನವನ್ನು ಕಟ್ಟಿಸುತ್ತಾರೆ. ಸ್ವಂತ ಮನೆ ಕಟ್ಟಿಸುವ ಆಸೆ ಉಳ್ಳವರು ಹಾಗೆ ಭೂವ್ಯಾಜ್ಯಗಳಿಗೆ ಪರಿಹಾರ ಹುಡುಕುವವರು ಇಲ್ಲಿ ಎರಡು ಇಟ್ಟಿಗೆ ಮತ್ತು ಪಕ್ಕದಲ್ಲಿ ಇರುವಂತಹ ಮಣ್ಣನ್ನು ತೆಗೆದುಕೊಂಡು ಆ ಅರ್ಚಕರಿಂದ ಪೂಜೆ ಮಾಡಿಸಿಕೊಂಡು ತಮ್ಮ ಮನೆಯಲ್ಲಿ ಇಟ್ಟು ಪ್ರತಿನಿತ್ಯ ಪೂಜೆ ಮಾಡಿದರೆ ಇಷ್ಟಾರ್ಥ ಬಹುಬೇಗ ಈಡೇರುತ್ತದೆ ಎಂಬ ಪ್ರತೀತಿ ಇದೆ. ಈ ದೇವಸ್ಥಾನದಲ್ಲಿ ರೇವತಿ ನಕ್ಷತ್ರದ ದಿನ ವಿಶೇಷ ಪೂಜೆ ಇರುತ್ತೆ. ಹಾಗೆ ಪ್ರತಿ ಶನಿವಾರನೂ ಕೂಡ ವಿಶೇಷ ಪೂಜೆ ಇರುತ್ತೆ. ಹಾಗೆ ಪ್ರತಿ ಶನಿವಾರ ಹಾಗೂ ಭಾನುವಾರ ತುಂಬ ಜನ ಇಲ್ಲಿ ಇರ್ತಾರೆ. ತುಂಬ ಜನ ಪೂಜೆಗೆ ಎಂದು ಇಲ್ಲಿ ಬಂದಿರ್ತಾರೆ. ತುಂಬ ಚೆನ್ನಾಗಿ ಪೂಜೆನೂ ಕೂಡ ನಡೆಯುತ್ತೆ. ಇಲ್ಲಿ ಪ್ರತಿದಿನನೂ ಕೂಡ ಪ್ರಸಾದ ಸಿಗುತ್ತೆ. ಪ್ರತಿದಿನನೂ ಕೂಡ ಊಟ ಪ್ರಸಾದ ಸಿಗುತ್ತೆ. ತುಂಬ ಚೆನ್ನಾಗಿ ಪ್ರಸಾದನೂ ಕೂಡ ಕೊಡ್ತಾರೆ. ನಾವು ಬಂದಿರುವಂಥದ್ದು ಹೊಸ ವರ್ಷದ ದಿನ ಆಗಿರೋದ್ರಿಂದ ತುಂಬ ಕ್ರೌಡ್ ಇತ್ತು. ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಕ್ರೌಡ್ ಇತ್ತು. ತುಂಬ ದೂರದಿಂದ ಒನ್ ಕಿಲೋಮೀಟರಿಂದ ಇಲ್ಲಿ ಕಾರ್ಗಳು ನಿಲ್ಲಿಸಿದ್ರು. ತುಂಬ ಕ್ರೌಡ್ ಇತ್ತು ಸೀರಿಯಸ್ಲಿ.
ನಮಗೂ ಕೂಡ ಏನು ಒಳಗಡೆ ಹೋಗೋಕ್ಕಾಗತ್ತಾ, ಆಗಲಿಲ್ಲ ಅಂದರೆ ಹೊರಗಡೆಯಿಂದಲೇ ಕೈ ಮುಕ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಅಂದ್ಕೊಂಡು ಹೊರಟ್ವಿ. ಬಟ್ ತುಂಬ ಜನ, ಸಖತ್ತು ಜನ ಇದ್ದರು. ನೀವು ಅಭಿಪ್ರಸಾದಕ್ಕೆ ಅಂತ ಹೇಳಿ ಅಕ್ಕಿ ಬೆಲ್ಲನ ತಂದಿದ್ದ, ಅದನ್ನು ಕೂಡ ಕೊಡಬೇಕಿತ್ತು. ಅದನ್ನು ಕೊಟ್ಟು ನಂತರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹಾಗೆ ಇಲ್ಲಿ ಕಾಲು ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಕಾಲು ತೊಳಿಲಿಕ್ಕೆ ಅಂತ ಹೊರಟ್ವಿ ನಾವು. ಇಲ್ಲಿ ಒಳಗೆ ಇವಾಗ ಮೆಟ್ಲುಗಳನ್ನ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೀರಿಯಸ್ಲಿ ಇಷ್ಟೊಂದು ದಿನ ದಿನಕ್ಕೆ ಅಂದರೆ ನಾವು ಬಂದು ಇಲ್ಲಿಗೆ ಒಂದು ತ್ರೀ ಟೈಮ್ ಅಥವಾ ಫೋರ್ ಟೈಮ್ ಬಂದಿರ್ಬೋದು. ಅಷ್ಟರಲ್ಲಿ ಒಂದೊಂದು ಸರಿ ಬಂದಾಗ್ಲೂ ಕೂಡ ಒಂದೊಂದು ರೀತೀಲಿ ಮುಂದುವರ್ಕೊಂಡು ಹೋಗಿದೆ ದೇವಸ್ಥಾನ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಿಮಗೂ ಕೂಡ ಈ ಒಂದು ನಾನು ಏನೇನು ಹೇಳಿದೆ ಈ ಥರದ್ದು ಏನಾದರೂ ಒಂದು ನಿಮಗೆ ಆಗಬೇಕು ಅಂತ ಹೇಳಿದರೆ ದಯವಿಟ್ಟು ಇಲ್ಲಿಗೆ ಬಂದು ಪೂಜೆನ ಮಾಡಿಸ್ಕೊಂಡು ಹೋಗಿ, ಒಳ್ಳೇದು ಹಾಗೇ ಆಗತ್ತೆ. ನನಗೆ ಗೊತ್ತಿರೋ ಹಾಗೆ ತುಂಬ ಜನಕ್ಕೆ ಇಲ್ಲಿ ಒಳ್ಳೆಯದಾಗಿದೆ.
ಇಲ್ಲಿ ಅದಕ್ಕೆ ಕಾಕೊಳ್ಕಾಯ್ತು ಪೂಜಾರಿ ಬಂದದ್ದು.
ಅಕ್ಕಿ ಬೆಲ್ಲನ ತಂದಿದ್ನಲ್ಲ, ಅದನ್ನು ಇಲ್ಲಿ ಕೊಟ್ಟು ಹೋಗ್ತಾ ಇದ್ವಿ ದೇವಸ್ಥಾನದ ಹತ್ರ. ನೋಡಿ ಗೈಸ್, ಎಷ್ಟೊಂದು ಜನ ಇದ್ದಾರೆ, ಪ್ರಸಾದಕ್ಕೆ ಎಷ್ಟೊಂದು ಜನ ನಿಂತಿದ್ದಾರೆ, ತುಂಬ ಕ್ರೌಡ್ ಇದೆ. ಸೀರಿಯಸ್ಲಿ ಇಲ್ಲಿ ಸಾಮಿಯಾನೆಲ್ಲ ಹಾಕಿದ್ದಾರೆ, ತುಂಬ ಕ್ರೌಡ್ ಇದೆ. ಇಲ್ಲಿ ನಾವು ಏನಂದರೆ ನಾವು ಊಟ ಮಾಡಿದ ತಟ್ಟೆನ ನಾವೇ ತೊಳೆದಿಡಬೇಕು. ತುಂಬ ಒಳ್ಳೆಯ ಪದ್ಧತಿಗಳನ್ನ ಇಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಕೂಡ. ತುಂಬ ದೊಡ್ಡ ಸಾಮಿಯಾನನ ಹಾಕಿದ್ದಾರೆ, ಆದರೂ ಜನ ತುಂಬಿದೆ. ಹತ್ರನೇ ಇಷ್ಟಿದೆ, ದೇವಸ್ಥಾನದ ಹತ್ರ ಎಷ್ಟಿದೆ ನೋಡೋಣ ಅಂತ ಹೇಳಿ ನಾವು ಕೂಡ ಹೊರಟ್ವಿ ದೇವಸ್ಥಾನದ ಹತ್ರಕ್ಕೆ.
ಮಾಡು ಕೂತಾರೆ ಎಲ್ಲ.
ಹ್ಞೂ
ಹಾ, ಮಾಡು ಊಟಕ್ಕೆ.
ಬಿಡಲ್ಲ ಅನ್ಸುತ್ತೆ ಒಳಗೆ. ಹಾಂ.
ಹ್ಮ್ ಆಗ್ಲೇ ಅಲ್ಲಿಗೆ ಹೋಗಿರ್ತಾನೆ ಅವನು. ದೇವಸ್ಥಾನದ ಹತ್ರ ಎಲ್ಲರೂ ಕೂಡ ಈ ಥರ ಕಲ್ಲುಗಳನ್ನ ಕಟ್ಟಿದ್ದಾರೆ. ಈ ಥರ ಕಲ್ಲುಗಳನ್ನ ಕಟ್ಟೋದ್ರಿಂದ ನಾವು ಮನೆ ಕಟ್ತೀವಿ ಅನ್ನೋ ಒಂದು ಆ ನಂಬಿಕೆಯಿಂದ ಕಲ್ಲುಗಳನ್ನ ಕಟ್ಟಿದ್ದಾರೆ. ಆ ದೇವರು ಒಳ್ಳೇದು ಮಾಡುತ್ತೆ, ಅದರಿಂದ ನಾವು ಕೂಡ ಒಂದಿನ ಮನೆ ಕಟ್ತೀವಿ ಅನ್ನೋ ಒಂದು ನಂಬಿಕೆಯಿಂದ ಪ್ರತಿಯೊಬ್ಬರೂ ಕೂಡ ಇಲ್ಲಿ ಬಂದವರು ಕಲ್ಲುಗಳನ್ನ ಕಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಕೂಡ ಕಲ್ಲು ಕಟ್ಬಿಟ್ಟು ಬಂದ್ವಿ ಬಂದ್ವಿ. ಗೈಸ್, ನೀವು ನೋಡ್ತಿರ್ಬೋದು ಎಷ್ಟು ಸಾವಿರಾರು ಜನ ಐತಲ್ಲಿ ಇಲ್ಲಿ ಕಲ್ಲುಗಳನ್ನ ಕಟ್ಟಿದ್ದಾರೆ. ದೇವಸ್ಥಾನಗಳನ್ನ ನಿರ್ಮಾಣ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ದೊಡ್ಡದಾಗಿ ದೇವಸ್ಥಾನ ನಿರ್ಮಾಣ ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು ಸುತ್ತ ಈ ಥರ ಕಟ್ತಿದ್ದಾರೆ ಗೈಸ್. ತುಂಬ ದೊಡ್ಡ ದೇವಸ್ಥಾನ ಆಗಿ ಇದು ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಯಾಕಂದರೆ ಸಖತ್ತು ದೊಡ್ಡದಾಗಿ ನೀವು ನೋಡ್ತಿರ್ಬೋದು, ಇದು ಸುತ್ತ ಕಟ್ತಿರುವಂತಹ ಕಟ್ಟಡ. ನಾನು ಯಾವುದೋ ಒಂದು ಇದರಿಂದ ಕೊಡ್ತಿರುವಂಥ ಮಾಹಿತಿ ಎಲ್ಲ ಇದು. ನಾನು ತಿಳ್ಕೊಂಡು ಇದ್ರ ಬಗ್ಗೆ ತುಂಬ ಜನಕ್ಕೆ ಆಗಿರೋದನ್ನು ಕೂಡ ನಾನು ನೋಡಿ ಕೊಡ್ತಿರುವಂಥ ಮಾಹಿತಿ ಇದು. ದಯವಿಟ್ಟು ಇಲ್ಲಿ ಬಂದು ನಿಮಗೆ ಏನಾದರೂ ಇಷ್ಟಾರ್ಥಗಳಿದ್ದರೆ ದೇವಸ್ಥಾನದಲ್ಲಿ ನೆರವೇರಿಸ್ಕೊಳ್ಳಿ, ಒಳ್ಳೆಯದಾಗತ್ತೆ. ಕೊಟ್ಟ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಎಲ್ಲರಿಗೂ ಕೂಡ ಭೂದೇವಿ ಸಮೇತ ಭೂವರಾಹನಾಥ ಸ್ವಾಮಿ ಒಳ್ಳೇದು ಮಾಡಲಿ, ಎಲ್ಲರಿಗೂ ಯಶಸ್ಸು ಕೊಟ್ಟು ಕಾಪಾಡಲಿ. ಈ ಹೊಸ ವರ್ಷ ದಿನ ನಾನು ಕೇಳ್ಕೊತಿರೋದೇನೆಂದರೆ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಈ ದೇವರು ಒಳ್ಳೇದು ಮಾಡಲಿ. ಅವ್ರು ಏನೇನು ಅನ್ಕೊತಾರೆ ಅದು ಎಲ್ಲ ರೀತಿಯೂ ಪರಿಹಾರ ಕೊಟ್ಟು, ಏನೇ ಒಂದು ದೋಷಗಳಿರ್ಬೋದು ಅಥವಾ ಇನ್ನೊಂದಿರ್ಬೋದು, ಏನೇ ಆಗಿದ್ರೂ ಕೂಡ ಅವ್ರಿಗೆ ಒಳ್ಳೆ ಪರಿಹಾರನ ಕೊಟ್ಟು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನಾವು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಊಟಕ್ಕೆ ಬಂದ್ವಿ. ನಮಗೆ ಪಾಯಸ ಪ್ರಸಾದ ಸಿಕ್ತು, ತುಂಬ ಚೆನ್ನಾಗಿತ್ತು. ಲಡ್ಡುನೂ ಕೂಡ ಸಿಕ್ತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಈ ಮಾಹಿತಿ ಇಷ್ಟ ಆದರೆ ನೀವು ಕೂಡ ಹೋಗಿದ್ದು ಬನ್ನಿ, ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊತೀನಿ. Thank you.